ಆಮೇಲೆ ಪೂರ್ತಿ ಅವ್ರು ಮಾತಾಡೋದೆಲ್ಲ ವಿಡಿಯೋ ಮಾಡ್ಕೊಳ್ಳಿ ಅಮ್ಮ, ಅಡೀ karnataka ಕ್ಕೆ ಪ್ರಸಾರ ಆಗಲಿ ಅದು. karnataka ಕ್ಕೆ ಪ್ರಸಾರ ಎಷ್ಟು ದಿನ ಎದುರ್ಕೊಂಡ್ ಬದುಕ್ತೀರಾ?
ಹೌದು ಸರ್.
ನಿಂತ್ಕೊಳ್ಳಿಮ್ಮ, ಜೀವ ಹಿಡಿದು ನಿಂತ್ಕೊಳ್ಳಿ. ನಿಮ್ಗೆ ಯಾರು ಬಗ್ಸಕ್ಕಾಗಲ್ಲ.
ಆಯ್ತು.
ಸಾಲ ತಗೊಂಡಿದ್ದನ್ ಮಾತ್ರಕ್ಕೆ ಸಿಕ್ ಸಿಕ್ತಂಗೆ ಸುಲಿಗೆ ಮಾಡ್ಬೋದು ಮಾಡು ಅಂತ ಹೇಳ್ತಾರೆ ಅವ್ರಿಗೆ. ನಿಮ್ಮ ಮರ್ಯಾದೆಗೆ ಹಕ್ಕು ಯಾರು ಕೊಟ್ಟಿದ್ದು ಅವ್ರಿಗೆ?
ಹೌದು ಸರ್.
ಮರ್ಯಾದೆ ಹೋದ್ರೆ ಪ್ರಾಣ ಹೋದಾಗಮ್ಮ.
ಹಾಂ, ಮಖ ಬಿಟ್ಕೊಂಡು ಹೆಂಗಿದ್ಯಾ, ಮರ್ಯಾದೆ ಇಲ್ದಾನೆ ಮರ್ಯಾದೆ ಬಿಟ್ಕೊಂಡು ಹೆಂಗಿದ್ಯಾ, ನನ್ನಂಥಳಾಗಿದ್ರೆ ಮಖ ಹಿಡ್ಕೊಂಡು ಇರ್ತಿರ್ಲಿಲ್ಲ, ಏನಾನ ನೇಣು ಹಾಕೊಂಡು ಸಾಯಬೇಕಾಗಿತ್ತು ನೀವು ಅಂತೆಲ್ಲ ಮಾತಾಡ್ತಾರೆ ಸರು.
ಯಾರು? ಹ್ಮ್ ವಿಡಿಯೋ ಮಾಡ್ಕೊಳ್ಳಿ ಅದನ್ನಮ್ಮ. ಧೈರ್ಯ ನಿಮ್ಮ ಮಗನ್ಗೆ ಹೇಳಿ, ಧೈರ್ಯವಾಗಿ ವಿಡಿಯೋ ಮಾಡಿಕೊಂಡು ಧೈರ್ಯವಾಗಿ ನಿಂತ್ಕೊಂಡ್ರೆ ನಿಮಗೆ ಬದುಕು.
ಹಾಂ ಸರಿ.
ಇಲ್ಲ ಅಂದ್ರೆ ಇದೇ ತರ ಆಯ್ತು ಅಂದ್ರೆ ಅವ್ರು ಯಾರೋ ಹೇಳಿದ್ರು ನಾನು ಮರ್ಯಾದೆ ಹೋಯ್ತು ಅಂದ್ಬಿಟ್ಟು ಹೆಚ್ಚು ಕಮ್ಮಿ ಆಗ್ಬಿಟ್ರೆ.
ಆಯಿತು ಸರ್.
ಸರ್, ಇಲ್ಲಿ ಧರ್ಮಸ್ಥಳ ಸಂಘ ಒಂದು ಸ್ವಲ್ಪ ಕಷ್ಟ ಐತೆ ಸರ್ ನಮಗೆ.
ಹ್ಮ್ ಓಕೆ.
ಅದರಿಂದ ಸಂಘ ಕಟ್ಟಿಲ್ಲ ಅಂತ ಅವರು ಮ್ಯಾನೇಜರ್ ಬಂದಿದ್ದರು.
ಹ್ಮ್
ಮ್ಯಾನೇಜರ್ ಬಂದ್ಬಿಟ್ಟು ಯಾಕಪ್ಪ ಕಟ್ಟಿಲ್ಲ ಹಿಂಗೆ ಹಂಗೆ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಕರ್ಸ್ಬಿಟ್ಟು ಬೈಸಿ ಇವ್ರಿಗೆ ಹಂಗೆ ಹಿಂಗೆ ಅಂತ ಮಾತಾಡ್ಬಿಟ್ಟು ಹೋಯ್ತವ್ರೆ ಸರ್.
ಹ್ಮ್ ಏನಂತ ಬಯಸಿದ್ದಾರೆ ಅವರು?
ಅವ್ರನ್ನೆಲ್ಲ ಕರ್ಕೊಬಂದು ಬೈಸ್ರಿ ಅಂತವ್ರೆ ಸರ್ ಇವರು. ಎರಡು ವಾರದಿಂದ ಕಟ್ಟಿಲ್ಲ ಸರ್ ಕರೆಕ್ಟಾಗಿ ನಾನು.
ಆಯ್ತು, ಎರಡು ವಾರ ಕತೆ ಏನು ದೊಡ್ಡ ವಿಷಯ ಅಲ್ವಲ್ಲ. ನೀವು ಕಟ್ಟಕ್ಕೆ ಆಗಲ್ಲ ಅಂದಾಗ ಅವ್ರು ಕೋರ್ಟ್ಗೆ ಹೋಗ್ಬೇಕಲ್ವಾ?
ಅಲ್ಲ
ಮನೆ ಹತ್ರ ಬಂದು ಯಾಕೆ ಮರ್ಯಾದೆ ತೆಗಿತಾರೆ?
ಸರ್, ಅವರು ಮನ್ ಅಲ್ಲಿ ನಮ್ಮ ಇವ್ರು ಇರ್ತಾರಲ್ಲ ಸರ್, ಜೊತೇಲಿ ಇರ್ತಾರಲ್ಲ ಸರ್ ಒಂದು ಸಂಘದಲ್ಲಿ, ಅವರೆಲ್ಲ ಮನೆ ಮನೆ ತಗ ಕರ್ಕೊಬಂದು ಬೈಸ್ತೀನಿ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಸರ್.
ಹ್ಮ್ ಹಾಂ ಊರಲ್ಲಿ. ಹ್ಮ್ ಅದನ್ನ ರೆಕಾರ್ಡ್ ಮಾಡಿದ್ದೀರಾ ನೀವು?
ಸರ್ ಇಲ್ಲ ಸರ್, ಇವರೇ.
ಯಾಕೆ ಮಾಡಿಲ್ಲ? ಅಷ್ಟೊಂದು ಭಯನಾ ನಿಮಗೆ? ಬದುಕೋ ಆಸೆ ಇಲ್ವಾ?
ಬದುಕೋ ಆಸೆ ಐತೆ ಸರ್.
ಮತ್ತೆ ಯಾಕೆ ರೆಕಾರ್ಡ್ ಮಾಡಿಲ್ಲ ನೀವು? ಯಾರು ಕೊಡ್ತಾರೆ ನಿಮಗೆ ನ್ಯಾಯ?
Sir recording sir
ನಿಮ್ಗೆ ಸಾಕ್ಷಿ ಇಲ್ಲ ಅಂದರೆ?
ಸರ್ ಸಾಯಂಕಾಲ ಹಂಗೆ ಬರ್ತೀನಿ ಅಂತವ್ರೆ.
ಪ್ರತಿಯೊಂದು ವಿಡಿಯೋ ರೆಕಾರ್ಡ್ ಮಾಡಿ. ಯಾಕೆ ಹೆದರ್ಕೊಂಡು ನಡುಗ್ತಿದ್ದೀರಾ ನೀವು?
ಹ್ಞೂ
ಗಂಡಸಲ್ವಾ? ಎಷ್ಟು ಜನಕ್ಕೆ ಅಂತ ನಾನು ಪ್ರತಿನಿತ್ಯ ಹೇಳ್ತಾ ಇದ್ದೀನಿ ಇದನ್ನ ನಾನು.
ಹೌದು ಸರ್.
ತಾಕತ್ತಿಲ್ವೇನ್ರಿ? ನೀವು ಸಾಲ ತಗೊಳ್ಳೋದು ದೊಡ್ಡ ವಿಷಯ ಅಲ್ಲ ರೀ, ದೊಡ್ಡ ವಿಷಯ ಅಲ್ಲ ರೀ.
ಹ್ಞೂ
ಯಾರು ಈ ಸಾಲ ತಗೊಂಡಿಲ್ಲ? ಎಲ್ಲರೂ ತಗೊಂಡಿದ್ದಾರೆ. ಆದರೆ ಸಾಲಕ್ಕೆ ಲೆಕ್ಕ ಕೊಟ್ಟಿದ್ರೇನ್ರಿ ಅವರು ನಿಮ್ಮ ಸಾಲಕ್ಕೆ?
ಎಲ್ಲಾರು ತಗೊಂಡವ್ರೆ. ಇಲ್ಲ ಸರ್.
ಯಾವ್ದಾರ ಒಂದರ ದಾಖಲೆ ಕೊಟ್ಟಿದ್ರೇನ್ರಿ ಅವರು?
ಇಲ್ಲ ಸರ್.
ಮತ್ತೆ ಯಾಕೆ ಹೆದರಿ ನಡುಗ್ತಾ ಇದ್ದೀರಾ ನೀವು ಪ್ರಶ್ನೆ ಮಾಡಕ್ಕೆ ಅವ್ರಿಗೆ?
ಸರ್, ನಾಲ್ಕು ಲಕ್ಷ ಎತ್ಕೊಂಡಿದ್ದೆ ಸರ್. ಒಂದು ವರ್ಷದ ಮೇಲೆ ಜಾಸ್ತಿ ದಿನನೇ ಕಟ್ಟಿದ್ದೀನಿ ಸರ್. ಐದೈದು ಸಾವಿರ ಕಟ್ಕೊಬಂದಿದ್ದೀನಿ ನಾನು.
ಎಷ್ಟಾಯ್ತು ಅಲ್ಲಿ ಇಲ್ಲಿಗೆ?
ಒಂದು ವರ್ಷದ ಮೇಲೆ
ಜಾಸ್ತಿ ಕಟ್ಟಿದ್ರೆ ಕಮ್ಮಿ ಕಟ್ಟಿದ್ದೀರಾ ನೀವು?
ಐದೈದು ಸಾವಿರನೇ ಕಟ್ಟಿದ್ದೀನಿ ಸರ್.
ಹಾಂ, ಮತ್ತೆ ಆಯಿತು, ಟೈಮ್ ತಗೊಳ್ಳಿಲ್ಲ.
ನಮ್ಮ ತಾಯಿಯವ್ರ ಕೈಯಲ್ಲಿ ಕೊಡ್ತೀನಿ ನೋಡಿ.
ಒಂದು ತಿಂಗ್ಳು ತಿಂಗ್ಳಿಗೊಂದ್ಸಲ ಕಟ್ತೀನಿ ಅಂತ ಹೇಳಿ, ಅದು ವಾರಕ್ಕೊಂದ್ಸಲ ಕಟ್ಬೇಕಿರೋದಕ್ಕೆ ಕಾನೂನು ಕೊಡು ಅಂತ ಹೇಳಿ. ನಾನು ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲನೂ ಕೊಡಕ್ಕೆ ಹೇಳಿ.
ಹ್ಞೂ
ಫಸ್ಟು ಸ್ಟಾರ್ಟಿಂಗಿಂದ ಇಲ್ಲಿವರೆಗೆ ಏನು ಕೇಳ್ತಿದ್ರು ಆ ಸ್ಟೇಟ್ಮೆಂಟ್ ಕೊಡಕ್ಕೆ ಹೇಳಿ.
ಹ್ಞೂ ಆಯಿತು ಸರ್, ನಮ್ಮ ತಾಯಿಯವ್ರು ಮಾತಾಡ್ತಾರೆ ಸರ್.
ಉಳಿತಾಯದು ಅಕೌಂಟ್ ಕೊಡಕ್ಕೆ ಹೇಳಿ. ಹಾಂ, ಕೊಡಿ.
ಹಾಂ, ಹಲೋ.
ಹಲೋ, ಹೇಳಿಮ್ಮ.
ಸುದೀಪ್ ಸರಾ?
ಹಾಂ ಸರ್.
ಹಲೋ.
ಹೇಳಿಮ್ಮ.
ಏನು ಪ್ರಾಬ್ಲಮ್ ಆಗೈತೆ ಅದು?
ಸರು, ನಾನು ಐದೈದು ಸಾವಿರ ಕಟ್ಟಿದ್ದೀನಿ. ಐದು ಸಾವಿರದ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಉಳಿತಾಯದ ಹಣ ಐದು ಸಾವಿರ ರೂಪಾಯಿ ಕಟ್ಟಿದ್ದೀನಿ.
ಹ್ಞೂ
ಒಂದು ವರ್ಷದ ತನಕ ಕಟ್ಟಿದ್ದೀನಿ ಸರ್ ಐದೈದು ಸಾವಿರ.
ಹ್ಞೂ
ಇವಾಗ ಒಂದು ಎರಡು ತಿಂಗಳಿಂದ ಒಂದು ಮೂ ಒಂದು ನಾಲ್ಕು ತಿಂಗಳಿಂದ ಮೂರುವರೆ ಸಾವಿರ ಮೂರುವರೆ ಸಾವಿರ ಮೂರು ಸಾವಿರದ ಮೂರು ಸಾವಿರದ ಇಪ್ಪತ್ತು ರೂಪಾಯಿ ಕಟ್ಟಂದರು.
ಹ್ಞೂ
ಕಟ್ಟಿದೆ. ತಿರ್ಗಾ ಇನ್ಶೂರೆನ್ಸ್ ಕಟ್ಟಬೇಕು ನೂರು ನೂರು ರೂಪಾಯಿ ಅಂದರು. ಅದು ನೂರು ನೂರು ರೂಪಾಯಿ ಸೇರ್ಸಿ ಕಟ್ಟಿದೆ.
ಹ್ಞೂ
ಮೂರು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ. ತಿರ್ಗಾ ಇನ್ನೂ ನೂರು ರೂಪಾಯಿ ಕಟ್ಟಬೇಕಂದ್ರು, ಏಳ್ನೂರು ರೂಪಾಯಿ.
ಹ್ಞೂ
ನಾವು ಎತ್ಕೊಂಡಿರೋ ದುಡ್ಡಿಗೂ ನಮಗೆ ಬಡ್ಡಿ ಅದು.
ಹ್ಞೂ
ನಾವು ಕಟ್ಟಿದ್ದು ಸರ್. ಹಂಗಾದ್ರೂನು ತಿರ್ಗಾ ಇನ್ನೂ ಹಿಂಸೆ ಕೊಡ್ತಾವ್ರೆ ನಮಗೆ. ಬಂದು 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 ಯಾ ನಾಲ್ಕು ಸಾವಿರ ಇಸ್ಕೊಂಡಿದ್ದು, ನಾಲ್ಕು ಲಕ್ಷ.
ಹ್ಞೂ ಹ್ಞೂ
ಎರಡು ವರ್ಷ ಹಾಕ್ಸ್ಕೊಂಡಿದ್ದು. ಒಂದು ವರ್ಷಕ್ಕೆ ಎಷ್ಟು ತೀರ್ಬೇಕು ಹೇಳಿ ಸರ್? ಐದು ಸಾವಿರ ರೂಪಾಯಿ ಹಂಗೆ ಐದು ಒಂದು ತಿಂಗಳ ವಾರ ವಾರ ಐದೈದು ಸಾವಿರ ಕಟ್ತಾಯಿದ್ದೆ ನಾನು.
ವಾರ ವಾರಕ್ಕೆ ಐದೈದು ಸಾವಿರ?
ಹ್ಞೂ, ವಾರಕ್ಕೆ ಐದು ಸಾವಿರದ ಇಪ್ಪತ್ತು ರೂಪಾಯಿ ಕಟ್ತಾಯಿದ್ದೆ.
ಹ್ಞೂ ತಿಂಗಳಿಗೆ ಇಪ್ಪತ್ತು ಸಾವಿರ ಆಯ್ತಲ್ಲಮ್ಮ, ಅದು ದುಡ್ಡು ಎಲ್ಲಿಂದ ತರ್ತಿದ್ರಿ ನೀವು ಅಷ್ಟೊಂದು ದುಡ್ಡು ತಿಂಗಳಿಗೆ?
ಏನು ಮಾಡೋದು ಸರ್, ವಾರ ವಾರ ಐದು ಸಾವಿರ ಕಂಪಲ್ಸರಿ ಕಟ್ಟಲೇಬೇಕು.
ಹ್ಞೂ ನೀವು ವಾರಕ್ಕೆ ಐದು ಸಾವಿರ ಎಲ್ಲಿ ಸಂಪಾದನೆ ಮಾಡ್ತಿದ್ರಿಮ್ಮ ನೀವು ಅಷ್ಟೊಂದು?
ವ್ಯಾಪಾರ ಆಗ್ತಾಯಿದ್ದು ಸರ್, ಕಬ್ಬಿನ ಜ್ಯೂಸ್ ವ್ಯಾಪಾರ ಆಗ್ತಾಯಿದ್ದು.
ಹ್ಞೂ ಆಯಿತು.
ಅದರಲ್ಲಿ ಮೇಂಟೈನ್ ಮಾಡಿಕೊಂಡು ಸಾಲ ಅಲ್ಲಿ ಇಲ್ಲಿ ಸ ದುಡ್ಡಾಗಲಿಲ್ಲ. ಯಾವತ್ತಿನ ದಿವಸ ವ್ಯಾಪಾರದ ದುಡ್ಡಾಗಲಿಲ್ಲ ಅಂದರೆ ಎಲ್ಲಾನ ಬಡ್ಡಿ ಸಾಲಕ್ಕನ ಎತ್ಕೊಂಡು ಕಟ್ಟಿದ್ದೀನಿ ಸರು.
ಹಾಂ, ಮತ್ತೆ ನೀವು ಧರ್ಮಸ್ಥಳ ಸಂಘದಲ್ಲಿ ದುಡ್ಡು ತಗೊಂಡು ಉದ್ಧಾರ ಆಗಿದ್ ಆಗಿದ್ರೆ ತಾನೇ?
ಆಗಿಲ್ಲ.
ಆಗಿದ್ದೀವಿ ಸರ್, ಆಗಿದ್ದೀವಿ ಸರ್, ಇಲ್ಲ ಅಂತ ಹೇಳಿದ್ವಾ?
ಉದ್ಧಾರ ಆಗಿಲ್ವಾ? ಹಾಂ ಹ್ಞೂ
ಆಗಿದ್ದೀವಿ ಸರ್. ಏನು ಮಾಡೋದು, ಈ ಥರ ಟಾರ್ಚರ್ ಕೊಡ್ತವ್ರೆ.
ಟಾರ್ಚರ್ ಏನು ಕೊಡ್ತಿದ್ರಮ್ಮ ಅವರು?
ಏನು ಒಂದು ವಾರನೂ ಕಟ್ಟಿಲ್ಲ ಅಂದರೆ ಹಿಂಸೆ ಕೊಡ್ತವ್ರೆ. ಎಲ್ಲರೂ ಬರ್ತಾರೆ ಸಂಘದವರೆಲ್ಲ ಮನೆ ಹತ್ರ.
ಹ್ಞೂ ಮನೆ ಹತ್ರ ಬಂದರೆ ಏನಾಗುತ್ತಮ್ಮ?
ಮ್ಯಾನೇಜರ್ ಬಂದು ಏನಂದ್ರು ಅಂತ ಹೇಳು.
ಮ್ಯಾನೇಜರ್ ಬಂದು ಏನಮ್ಮ ಕಟ್ಟಿಲ್ಲ ಅಂದರು.
ಅಲ್ಲ, ಮನೆ ಹತ್ರ ಬಂದರೆ ಏನು ತೊಂದರೆ ಆಗ್ತಿದೆ ನಿಮಗೆ?
ಏನು ತೊಂದರೆ ಆಗ್ತಾಯಿದೆ ಅಂತಂದರೆ ಸರ್, ನಾವು ಕಟ್ಟಿಲ್ಲ ಅಂದರೆ ಜನ ಅವು ಅವ್ರು ಬಂದು ಮೇಣಕ್ಕೆ ಸಾಯ್ಬಾರ್ದ ನೀವು ಅಂತ ಹೇಳ್ತವ್ರೆ ಸರ್ ಅವರು ಅಮ್ಮ.
ಆ ಥರ ಎಲ್ಲ ಮರ್ಯಾದೆ ತೆಗಿತಾರಾ ನಿಮಗೆ?
ಹ್ಞೂ.
ಯಾರು ಅವ್ರ ಹೆಸರೇನು?
ಭಾಗ್ಯಮ್ಮ.
ಭಾಗ್ಯಮ್ಮ ಅಂದರೆ ನೀವು ಸಾಯ್ಬೇಕಂತ?
ಹ್ಞೂ, ನಾವು ಸಾಯಿದ್ರೆ ಅವರು ಕಟ್ಟೋಕ್ಕಾಗಿಲ್ಲ ಅಂದರೆ ಮಕ ಬಿಟ್ಕೊಂಡು ಹೆಂಗಿದೀಯ, ಮೇಣಕ್ಕೆ ಸಾಯ್ಬಾರ್ದು, ಈ ಮಕ ಬಿಟ್ಕೊಂಡು ಏನಕ್ಕೆ ಮಾಡ್ಕೊಂಡಿದ್ಯಾ, ನಿಂಗೆ ಮಾನ ಮರ್ಯಾದೆ ಇಲ್ವಾ, ಮಕ ತೋರಿಸ್ಕೊಂಡು ಹೆಂಗೆ ತಿರುಗ್ತೀಯ ಬೀದಿಲಿ ಅಂತ ಎಲ್ಲ ಹೇಳ್ತಾರೆ ಸರ್.
ಹ್ಞೂ
ನಾವು ಯಾವ ಥರ ಇರೋದು? ನಾವು ಸತ್ತೋದ್ರೆ ಅವರು ನಾವು ಎಲ್ಲರನ್ನೂ ಹೆಸ್ರು ಬರ್ದು ಸತ್ತೋದ್ರೆ ಅವ್ರು ಏನು ಮಾಡ್ತಾರೆ ಸರ್?
ಅಯ್ಯೋ, ಹಂಗೆಲ್ಲ ಹಂಗೆಲ್ಲ ಹೆದರ್ಕೋಬೇಡಿಮ್ಮ, ನಾವಿದ್ದೀವಿ.
ಈ ಥರ ಟಾರ್ಚರ್ ಕೊಡ್ತಾರೆ ಬಂದು ಬಂದು.
ಈ
ಅದು ಅಷ್ಟೇ ನಮ್ಮ ಅವಳು ಇದು ಇದಾಗಿರೋವಳು ಅವಳೂ ಬಂದು ಬಂದು ಟಾರ್ಚರ್ ಕೊಡ್ತಾಳೆ, ಫೋನ್ ಮೇಲೆ ಫೋನ್ ಮಾಡ್ತಾಳೆ.
ಹ್ಞೂ ಹ್ಞೂ
ಕಟ್ಟಿಸ್ಕೊಳ್ಳೋವಳು ಅವಮ್ಮ ಬಂದು ಬಂದು ಹಿಂಸೆ ನನಗೆ.
ಹ್ಞೂ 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 ಈಗ ಮನೆ ಹತ್ರ ಮನೆ ಹತ್ರ ಬಂದು ಮರ್ಯಾದೆ ತೆಗಿಯೋಂಗೆ ಇಲ್ಲಮ್ಮ.
ಹಿಂಗೆ ಮತ್ತೆ
ವೀರೇಂದ್ರ ಹೆಗ್ಗಡೆ ಅವರು ಮರ್ಯಾದೆ ತೆಗೆದು ಹೆಣ್ಮಕ್ಳನ್ನ ಹಾಳು ಮಾಡು ಅಂತ ಏನಾದರೂ ಹೇಳಿದಾರಾ? ಯಾಕೆ ಅವ್ರು ಇದೆಲ್ಲ ನೋಡ್ತಾ ಇದ್ರು ಸೈಲೆಂಟಾಗಿ ಕೂತಿದ್ದಾರೆ ಅವರು? ಅವ್ರದೇ ತಾನೇ ಸಂಘ ಇದು, ಯಾಕೆ ಸೈಲೆಂಟಾಗಿ ಕೂತಿದ್ದಾರೆ? ಇಷ್ಟೊಂದೆಲ್ಲ ಹೆಣ್ಮಕ್ಳಿಗೆ ತೊಂದರೆ ಆಗ್ತಾ ಇದ್ರು ನಾವು ಉದ್ದ ಹ್ಞೂ
ಬಂದು ಬಂದು ಹಿಂಸೆ ಕೊಡ್ತಾರೆ ಸರ್. ಅವಳೂ ಚೀಟಿ ಮಾಡೋಕ್ಕೆ ಸೇರಿಸ್ತಾಳಲ್ಲ, ವಾರ ವಾರ ಮಿನಿಮಮ್ ಮಾಡ್ತಾಳಲ್ಲ, ಅವಳೂ ಬಲು ಹಿಂಸೆ ಕೊಡ್ತಾವಳೆ ನನಗೆ. ಎರಡು ವಾರದಿಂದ ಹಿಂಸೆ ಆಗ್ಬಿಟ್ಟೈತೆ, ಕಟ್ಟಿಲ್ಲ ಸರು.
ಹ್ಞೂ ನಿಮ್ಮದು ಉಳಿತಾಯ ದುಡ್ಡು ಎಷ್ಟಿದೆ ಅಮ್ಮ?
ಅದಕ್ಕೆ ಉಳಿತಾಯ ದುಡ್ಡು ಐದು ವರ್ಷ ಆರು ವರ್ಷದಿಂದ ಕಟ್ತಾಯಿದ್ದೀನಿ ಸರು.
ಎಷ್ಟಾಯ್ತು ಇಲ್ಲಿವರೆಗೆ?
ಎಷ್ಟಾಗಿತ್ತೋ ಲೆಕ್ಕ ಮಾಡಿಲ್ಲ ಸರ್ ಅವರು.
ಅದನ್ನು ಕೊಡಕ್ಕೆ
ಅದಕ್ಕೂ ನಮ್ಮ ಆಮೇಲೆ ಇನ್ಸೂರೆನ್ಸ್ ಅಂತ ಒಂದು ಲಕ್ಷ ರೂಪಾಯಿದು ಬಾಂಡ್ ಮಾಡ್ಸವ್ರೆ ಸರ್, ಅದನ್ನು ಕಟ್ತಾಯಿದ್ದೀನಿ.
ಹ್ಞೂ, ಎಲ್ಲಿದೆ ಅದು?
ಅದು ಅವ್ರ ತವಳ ಐತೆ ಇನ್ಸೂರೆನ್ಸ್ ಬಾಂಡ್.
ನಿಮ್ಮ ಹತ್ರ ಏನಿದೆ? ನಿಮ್ಮ ಹತ್ರ ಏನೇನಿದೆ ದಾಖಲೆ ದುಡ್ಡು ಕಟ್ಟೋದಕ್ಕೆ?
ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಇದು ಒರ್ಜಿನಲ್ ಅವ್ರ ಹತ್ರ ಐತೆ. ದುಡ್ಡು ತಿ ಕ್ಲಿಯರ್ ಆದಮೇಲೆ ಒರ್ಜಿನಲ್ ಬಾಂಡ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಜೆರಾಕ್ಸ್ ಕೊಟ್ಟವ್ರೆ ಸರ್.
ಅದೆಲ್ಲ ಸುಳ್ಳು, ನಂಬಕ್ಕೆ ಹೋಗ್ಬೇಡಿ. ನಿಮ್ಗೆ ಪ್ರತಿ ವಾರ ಕಟ್ಟೋದಕ್ಕೆ ರೆಸಿಪ್ಟ್ ಕೊಟ್ಟಿದ್ದಾರಮ್ಮ?
ಹ್ಞೂ.
ಕೊಟ್ಟಿದ್ದಾರಾ ನಿಮ್ಗೆ ರೆಸಿಪ್ಟ್ ಕೊಟ್ಟಿದ್ದಾರಾ ಕಟ್ಟಿರೋದಕ್ಕೆ?
ಇಲ್ಲ ಸರ್, ಕೊಟ್ಟಿಲ್ಲ ಸರ್.
ಮತ್ತೆ ಹೆಂಗೆ ನಂಬ್ತೀರಾ?
ಬುಕ್ಕಲ್ಲಿ ಬ ಬುಕ್ಕಲ್ಲಿ ಬರೀತಾರೆ ಸರ್, ವಾರ ವಾರ ಬುಕ್ಕಲ್ಲಿ ಬರೀತಾರೆ.
ಬುಕ್ಕಲ್ಲಿ ಬರೆಯಬೇಡ. ನೀವು ದುಡ್ಡು ಅಮ್ಮ, ಇನ್ಶೂರೆನ್ಸ್ ನೀವು ಕಟ್ಟೋ ದುಡ್ಡು ಇನ್ಶೂರೆನ್ಸ್ ಕಂಪ್ನಿಗೆ ತಾನೇ ಹೋಗೋದು. ಇವ್ರು ತೊಗೊಂಡೋಗಿ ಕಟ್ತಾರಲ್ವ ದುಡ್ಡು?
ಹ್ಞೂ
ಹಾಗಾದ್ಮೇಲೆ ರೆಸಿಪ್ಟ್ ನಿಮ್ಮ ಹೆಸರು ರೆಸಿಪ್ಟ್ ಬೇಕಲ್ವ ಅದು?
ಹ್ಞೂ ಅದು ಚೀಟಿ ಕೊಟ್ಟಿರ್ತಾರೆ ಸರ್, ಬರ್ಸ್ಕೊಳ್ಳಿ ವಾರ ವಾರ ಅಂತ.
ಮತ್ತೆ
ಅದನ್ನು ನಾವು ಬರ್ಸ್ಕೊಂಡಿಲ್ಲ, ಬುಕ್ಕಲ್ಲೇ ಬರೀತಾರಲ್ಲ.
ಅಮ್ಮ, ಕಂಪ್ನಿಯವ್ರು ಕೊಡಬೇಕು, ಇನ್ಶೂರೆನ್ಸ್ ಕಂಪ್ನಿಯವ್ರು ಕೊಡಬೇಕು, ಚೀಟಿನ ಅಲ್ಲಿಂದ ಕೊಡಬೇಕು.
ಇನ್ಸೂರೆನ್ಸ್ ಕಂಪ್ನಿಯವರು ಕೊಟ್ಟಿಲ್ಲ ಸರ್ ನಮಗೆ.
ಮತ್ತೆ ಹೆಂಗೆ ನಂಬ್ತೀರಾ ಅವ್ರು ಕಟ್ಟಿದಾರ ಇಲ್ವ ಅಂತ? ಹೆಂಗೆ ನಂಬ್ತೀರಾ ನೀವು? ಬಡವ್ರು ಅಲ್ಲಿ ತನಕ ಹೋಗಕ್ಕೆ ಹೆಂಗೆ ಸಾಧ್ಯ? ಹೋಗಿ ಹೇಳ್ತೀರಾ ದೊಡ್ಡ ದೊಡ್ಡ ಕಂಪ್ನಿಲಿ ಹೋಗ್ಬಿಟ್ಟು ನೀವು? ಅದೆಲ್ಲ ಮೋಸ ಅಲ್ವಾ ಹಂಗಾರೆ? ಅದು ಉಳಿತಾಯ ದುಡ್ಡು ಎಲ್ಲಿದೆ ಅಮ್ಮ? ಎಷ್ಟಾಗಿದೆ ಇದುವರೆಗೆ? ಕೊಡಕ್ಕೆ ಹೇಳಿ ಅವ್ರಿಗೆ, ಲೆಟ್ರಲ್ಲಿ ರೈಟಿಂಗಲ್ಲಿ ಕೊಡಕ್ಕೆ ಹೇಳಿ ಅವ್ರಿಗೆ.
ಅದೇ ಸರ್, ಉಳಿತಾಯ ದುಡ್ಡು ಎಲ್ಲ ಕ್ಲಿಯರ್ ಮಾಡಿಬಿಡು, ನಿಂದು ಎಷ್ಟು ದುಡ್ಡು ಐತೆ ಅದೆಲ್ಲ ಕ್ಲಿಯರ್ ಮಾಡಿದ್ರೆ ನಾವು ಇನ್ಸೂರೆನ್ಸ್ ಕಟ್ಟಿದ್ದೀವಲ್ಲ ಅದು ಬರೋದಿಲ್ವಂತೆ ವಾಪಸ್ಸು.
ಯಾಕೆ
ಅದೇ ನಾವು ಎಷ್ಟು ದುಡ್ಡು ಕಟ್ಟಿ
ಅವರೇ ತಗೋತಾರಂತೆ ಇನ್ಶೂರೆನ್ಸು? ಅಂದರೆ ನಿಮ್ಮ ಹೆಸರಿನಲ್ಲಿ ಮಾಡಿಸಿರೋದು ಇನ್ಶೂರೆನ್ಸು, ಅವ್ರ ಹೆಸರಲ್ಲೇ ಮಾಡಿಸ್ಕೊಂಡಿರೋದು ಇನ್ಶೂರೆನ್ಸು?
ನಮ್ಮ ಹೆಸ್ರಲ್ಲಿ ಮಾಡ್ಸಿರೋದು ಬಾಂಡು.
ಅವ್ರ ಹೆಸರಲ್ಲೇ ಮಾಡ್ಕೊಂಡಿರೋದಾ?
ಇಲ್ಲ ಸರ್, ನಮ್ಮ ಹೆಸ್ರಲ್ಲಿ ಮಾಡ್ಸಿರೋದು.
ಆಯಿತು, ನಿಮ್ಮ ಹೆಸರಲ್ಲೇ ಮಾಡ್ಸಂದ್ಮೇಲೆ ಇನ್ಶೂರೆನ್ಸ್ ನಿಮಗೆ ತಾನೇ ಬರಬೇಕಾಗಿರೋದು, ಅದು ಹೆಂಗೆ ಅವ್ರು ತಗೋತೀನಿ ಅಂತ ಹೇಳ್ತಾನೆ?
ಅದು ಪೂರ್ತಿ ಎಷ್ಟು ಕಂತೈತೆ ಅಷ್ಟೆಲ್ಲ ಕಟ್ಬಿಡ್ಬೇಕಂತೆ, ಆಮೇಲೆ ಬರುತ್ತಂತೆ.
ಅದನ್ನ ರೈಟ್
ಮಧ್ಯದಲ್ಲಿ ಕಟ್ಟಿದ್ರೆ ಬರಲ್ವಂತೆ ಅರ್ಧ.
ಅದನ್ನ ರೈಟಿಂಗಲ್ಲಿ ಬರ್ ಬರ್ಕೊಡಕ್ಕೆ ಹೇಳಿ, ಅಂದರೆ ಪೇಪರ್ನಲ್ಲಿ ಬರ್ಕೊಡಕ್ಕೆ ಹೇಳಿ ಅವ್ರಿಗೆ, ಬಾಂಡ್ ಪೇಪರಲ್ಲಿ. ಯಾರು ಗೊತ್ತು, ಇದೇ ಥರ ಸುಮಾರು ಜನ ಕೊಟ್ಟೇ ಇಲ್ವಲ್ಲ, ಏನು ಮಾಡೋದು ಮತ್ತೆ?
ಸರ್, ನಮ್ಗೆ ಇನ್ಸೂರೆನ್ಸ್ ದುಡ್ಡು ಐತಿ, ವಾರ ವಾರ ಕಟ್ತಾಯಿದ್ದೀವಿ, ಇದನ್ನು ಕಟ್ತಾಯಿದ್ದೀವಿ ವಾರ ವಾರ.
ಹ್ಞೂ, ನೀವು ಏನೇ ಕಟ್ಟೋದಕ್ಕೂ ರೆಸಿಪ್ಟ್ ಇದೆಯೇನಮ್ಮ? ಇಲ್ಲ. ಉಳಿತಾಯ ದುಡ್ಡು ಎಲ್ಲಿದೆಯಮ್ಮ?
ಇಲ್ಲ.
ಉಳಿತಾಯ ದುಡ್ಡು ಎಷ್ಟಾಯಿತು, ಎಲ್ಲಿದೆ, ಅದು ಯಾವಾಗ ಕೊಡ್ತೀರಾ, ಅದನ್ನು ರೈಟಿಂಗಲ್ಲಿ ಬರ್ಸ್ಕೊಳ್ಳಿ.
ಅದೇ ಸರ್, ನಾವು ಕ್ಲಿಯರ್ ಮಾಡ್ಕೋತೀವಲ್ಲ, ನಮ್ಗೆ ಬೇಡ ಅಂತಂದರೆ ಎಲ್ಲರೂ ಸೈನ್ ಹಾಕಿ ಕೊಟ್ಬಿಟ್ಟು ಆಮೇಲೆ ಎಲ್ಲರೂ ಹೋಗಿ ಅಲ್ಲಿ ಹೆಬ್ಬೆಟ್ಟು ಕೊಟ್ಟು ಆಮೇಲೆ ನಮ್ಮ ದುಡ್ಡು ಬರೋದು.
ಅದನ್ನೇ ರೈ ಅವ್ರ ಕಾನೂನು ಏನಿದೆಯೋ ಅದನ್ನು ರೈಟಿಂಗಲ್ಲಿ ಬರ್ಕೊಡಕ್ಕೆ ಹೇಳಿ, ಅವ್ರ ಕಾನೂನು ಏನಿದೆಯೋ ಅದನ್ನು ಬರ್ಕೊಡಕ್ಕೆ ಹೇಳಿ. ಯಾಕೆಂದ್ರೆ ಅವ್ರು ತಪ್ಪು ಮಾಡಿದ್ರು ನಾವು ಕೋರ್ಟ್ಗೆ ಹೋಗ್ಬೋದಲ್ವಾ? ಈಗ ನೀವು ತಪ್ಪು ಮಾಡಿದ್ರೆ ಹೆಂಗೆ ನಿಮ್ಮ ಮನೆ ಹತ್ರ ಬಂದು ಅವ್ರು ನಿಂತ್ಕೊಂಡು ನಿಮ್ಮ ಮರ್ಯಾದೆ ತೆಗಿತಾ ಇದ್ದಾರೆ, ತಾಯಿ ಅಂತ ಎಲ್ಲ ಹೇಳ್ತಾರಲ್ಲ, ಇವ್ರಿಗೆ ಯಾರು ಅಧಿಕಾರ ಕೊಡಿ ನಿಮ್ಮನ್ನು ಸಾಯ್ಸೋಕ್ಕೆ?
ಹ್ಞೂ ಹ್ಞೂ ಅದೇ ಸರ್, ಇವು ಅಮ್ಮ ಒಬ್ಬಳೇ ಬರೋದಿಲ್ಲ, ನಮ್ಮ ಬೀದಿಲಿ ಟಾರ್ಚರ್ ಮಾಡ್ತಾಳೆ. ಅಮ್ಮನೇ ನಮ್ಮ ಬೀದಿಲಿ ಸೇರ್ಕೊಂಡವಳೆ, ಅವಳು ಮನ್ಕೊಂಡಿದ್ದವಳನ್ನ ನಾನು ಕರ್ಕೊಂಡೋಗಿ ಸೇರಿಸಿದೆ, ಸೇರ್ಕೊಳ್ಳೋಣ ಬನ್ನಿರಿ ಎಲ್ಲರೂ ಅಂತ.
ಹ್ಞೂ, ಈಗ ನಿಮಗೆ ಹೊಡಿತಾವ್ರೆ.
ಇವಾಗ ನಮಗೆ ನಮಗೆ ಉಲ್ಟಾ ಆಗವ್ರೆ ಸರು. ಮನ್ಕೊಂಡಿರೋವಳಿಗೆ ತಿಂಗಳು ತಿಂಗಳು ಎಷ್ಟೋ ಎತ್ತು ಕೊಟ್ಟಿದ್ದೀನಿ ನಾನು.
ಏನು? ಹ್ಞೂ, ಈಗ ಹೆದರ್ಬೇಡಿಮ್ಮ, ಅವ್ರು ಬಂದಾಗ ಎಲ್ಲ ವಿಡಿಯೋ ಮಾಡಿ ಕಳಿಸಿ ನನಗೆ.
ಹ್ಞೂ ಹಾಂ ಸರಿ ಸರ್.
ಏನೇ ಗೊತ್ತಿಲ್ಲ ವಿಡಿಯೋ ಮಾಡಿ ಕಳಿಸಿ. ನೋಡಿಮ್ಮ, ದುಡ್ಡು ಕೊಟ್ಟಿರ್ಬೋದು, ಆದರೆ ಹಿಂಸೆ ಕೊಡೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ, ಕೋರ್ಟ್ಗೆ ಹೋಗ್ಬೇಕಾಗತ್ತೆ ಅವರು. ಅದಕ್ಕೆ ಅವ್ರು ಯಾವುದೂ ರೀತಿ ದಾಖಲೆಗಳು ನಿಮಗೆ ಕೊಡ್ತಾ ಇಲ್ಲ.
ಹ್ಞೂ ಹಾಂ
ವೀರೇಂದ್ರ ಹೆಗ್ಗಡೆ ಅವರು ಇದೇ ಥರ ಮಾಡ್ತಾ ಇರೋದು.
ಹಾಂ ಸರಿ ಸರ್.
ನಿಮ್ಮಂಥ ಹೆಣ್ಮಕ್ಳಿಗೆ ಮೋಸ ಮಾಡಿ, ನಿಮ್ಮಂಥ ಹೆಣ್ಮಕ್ಳಿಗೆ ಟಾರ್ಚರ್ ಕೊಟ್ಟು ವೀರೇಂದ್ರ ಹೆಗ್ಗಡೆ ಅವರು ದುಡ್ಡು ಸಂಪಾದನೆ ಮಾಡೋಂಥದ್ದು ಏನಿದೆಯಮ್ಮ?
ಏನದು ಅವರಿಗೆ ಗೊತ್ತು ಸರ್, ನಮ್ಗೆ ಗೊತ್ತು. ಅವ್ರು ಅದೇ ಥರ ಮಾಡ್ತಿರೋದು.
ಹ್ಞೂ
ಇನ್ಸೂರೆನ್ಸು ಅಂತ ಕಟ್ಟಿಸ್ಕೋತಾರೆ.
ಹ್ಞೂ
ಇವಾಗ ನಮಗೆ ನಾಲ್ಕು ಲಕ್ಷ ಕೊಟ್ಟಿದ್ದಾರಲ್ಲ ಸರ್, ಅದಕ್ಕೆ ನಾವು ಇನ್ಸೂರೆನ್ಸ್ ಕಟ್ಟಬೇಕಂತೆ. ಅದು ನೂರು ರೂಪಾಯಿ ವಾರ ವಾರ ಕಟ್ಟಬೇಕು ಎಕ್ಸ್ಟ್ರಾ.
ಅದು ಕಾನೂನು ಥರ ಕೇಳಿ. ನೀವು ನಾಲ್ಕು ಲಕ್ಷ ಕೊಟ್ಟರೆ ನಾವು ಇನ್ಶೂರೆನ್ಸ್ ಕಟ್ಟಬೇಕು ಅನ್ನೋದಕ್ಕೆ ಕಾನೂನು ಥರ ಕೇಳಿ ಅವ್ರಿಗೆ. ಕಾನೂನು ಇದೆಯಾ?
ಆಮೇಲೆ ಇಲ್ಲ ಸರ್, ಅವ್ರು ಏನು ನಾವು ಕೇಳಿಲ್ಲ, ಅವ್ರು ಏನು ಹೇಳ್ತಿಲ್ಲ ನಮಗೆ ಗೊತ್ತು.
ಕೇಳಬೇಕಲ್ವಾ?
ದುಡ್ಡು ಕಟ್ಟಬೇಕು, ದುಡ್ಡು ಕಟ್ಟಬೇಕು. ಆಮೇಲೆ ಇನ್ಸೂರೆನ್ಸು ನೂರ ಇಪ್ಪತ್ತು ರೂಪಾಯಿ ಇನ್ಸೂರೆನ್ಸ್ ಬೇರೆ, ಬಾಂಡು ಬಾಂಡ್ ಇನ್ಸೂರೆನ್ಸು.
ಹ್ಞೂ ಹ್ಞೂ
ಆಮೇಲೆ ಇವಾಗ ಅವ್ರು ದುಡ್ಡು ಕೊಟ್ಟಿದ್ದಾರಲ್ಲ, ಅವ್ರ ಇನ್ಸೂರೆನ್ಸ್, ಅವ್ರ ದುಡ್ಡಿಗೆ ನಾವು ಇನ್ಸೂರೆನ್ಸು ವಾರ ವಾರ ನೂರು ರೂಪಾಯಿ, ನಮ್ಮ ದುಡ್ಡಿಗೆ ನಾವೇ ಇನ್ಸೂರೆನ್ಸ್ ಕಟ್ಬೇಕಂತೆ.
ಎಲ್ಲದಕ್ಕೂ ರೆಸಿಪ್ಟ್ ಕೊಡ್ತಿದ್ದಾರಾ?
ಇಲ್ಲ ಸರ್, ಕೊಟ್ಟಿಲ್ಲ.
ಮತ್ತೆ ಕೊಡ್ತಿಲ್ಲ ಆಮೇಲೆ ಹೆಂಗ್ ಎಂತ ದಡ್ರು ನೀವು ಕಟ್ಟಕ್ಕೆ? ಯಾವ್ದಕ್ಕೂ ರೆಸಿಪ್ಟೇ ಕೊಡ್ತಿಲ್ಲ ಅಂದ್ರೆ ಹೆಂಗೆ?
ನಮ್ಗೆ ಸರ್ ನಮ್ಗೆ ಗೊತ್ತಾಗಿಲ್ಲ ಸರು.
ಆಗ ನೀವು ಅಂಗಡಿಗೆ ಹೋಗಿ ಸಾಮಾನು ತಗೋತೀರಾ, ರೆಸಿಪ್ಟ್ ಕೊಡಲ್ವಾ?
ಆಮೇಲೆ ಬುಕ್ ಮೇಲೆ ದುಡ್ಡು ಅರ್ಜಿ ಸಾಲ ಕೊಡುವಾಗ ಬುಕ್ ಮೇಲೆ ಸೈನ್ ಮಾಡಿಸ್ಬಿಟ್ಟು, ನೀವು ಅದು ನಾವು ಸಾಲ ತಗೊತೀವಿ, ನಾವು ಮಂಜುನಾಥನ ಆಣೆಗೂ ಕಟ್ತೀವಿ, ಇದು ಮಂಜುನಾಥನ ದುಡ್ಡು, ಮಂಜುನಾಥ ಆಣೆಗೂ ಕಟ್ತೀವಿ, ನಾವು ನಾವು ಕ್ಲಿಯರ್ಗೆ ಕಟ್ಕೊಂಡು ಹೋಗ್ತೀವಿ, ಇದು ಮಂಜುನಾಥನ ಬುಕ್ಕು, ಮಂಜುನಾಥನ ಆಣೆಗೂ ಕಟ್ಟಬೇಕು, ವಾರ ವಾರ ಸಭೆಯ ಕರೆಕ್ಟಾಗಿ ಮಾಡ್ತೀವಿ, ವಾರ ವಾರ ಕಟ್ಕೊಂಡು ಹೋಗ್ತೀವಿ, ಯಾರೇ ಕಟ್ಟಿಲ್ಲ ಅಂದ್ರೂ ಸಂಘದಲ್ಲಿರೋರು ಹಾಕಿ ಕಟ್ತೀವಿ ಅಂತ ಬುಕ್ ಹಿಡ್ಕೊಂಡು ಸತ್ಯ ಮಾಡಿಸ್ತಾರೆ ಸರ್.
ಹ್ಞೂ ಹ್ಞೂ ಮಂಜುನಾಥ ದುಡ್ಡಲ್ಲ ಅಮ್ಮದು. ಹ್ಞೂ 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 ಅವ್ರನ್ನ ಸತ್ಯ ಮಾಡಕ್ಕೆ ಹೇಳಿ. ಉಳಿತಾಯ ದುಡ್ಡನ್ನು ಯಾವಾಗ ಕೊಡ್ತೀರಾ, ಅದನ್ನ ರೈಟಿಂಗ್ಗಳು ಕೊಡ್ತೀರಾ ಇಲ್ವೋ ಅಂತ ಸತ್ಯ ಮಾಡಕ್ಕೆ ಹೇಳಿ. ಉಳಿ ನಿಮ್ಮದು ಇನ್ಶೂರೆನ್ಸ್ ದುಡ್ಡು ನಿಜವಾಗ್ಲೂ ಕಂಪ್ನಿಗೆ ಕಟ್ತಾ ಇದ್ದಾರಾ?
ಹ್ಞೂ
ಕಟ್ತಾ ಇದ್ರೆ ನಿಮ್ಗೆ ರೆಸಿಪ್ಟ್ ಕೊಡ್ತೀನಿ ಅಂತ ಅವ್ರದ್ದು ಆಣೆ ಮಾಡಕ್ಕೆ ಹೇಳಿ, ಮಂಜುನಾಥನ ದುಡ್ಡು ಇಟ್ಕೊಂಡು.
ಅದೇ ಸರ್, ಇವಾಗ ಹಂಗೆ.
ನಮ್ಮನ್ನ ಯಾಕೆ ಸಾಯ್ಸ್? ಹ್ಞೂ ಇದು ಮಂಜುನಾಥನ ದುಡ್ಡಲ್ಲಮ್ಮ, ಅವರು ಸುಳ್ಳು ಹೇಳ್ಕೊಂಡು ನಿಮ್ಮಂಥ ಹೆಣ್ಮಕ್ಳ ಹತ್ರ ಸುಲಿಗೆ ಮಾಡ್ತಾ ಇದ್ದಾರೆ.
ಹ್ಞೂ
ವೀರೇಂದ್ರ ಹೆಗ್ಗಡೆಯವರು ಇಂಥ ಪಾಪ ಬಡವ್ರ ಹೆಣ್ಮಕ್ಳ ಹತ್ರ ಸುಲಿಗೆ ಮಾಡೋಂಥದ್ದು ಏನಿದೆಯಾ ಮನುಷ್ಯನಿಗೆ? ಹ್ಞೂ ಕೇಳಿಮ್ಮ.
ಸರ್, ಸೊಸೆನ ಡಿಲ್ವರಿಗೆ ಹಾಕ್ಕೊಂಡಿದ್ದೀನಿ ಆಸ್ಪತ್ರೆಗೆ, ಡಿಲ್ವರಿ ಆಗೈತೆ.
ಹ್ಞೂ
ಡಿಲ್ವರಿ ಟೈಮಲ್ಲೂ ನನಗೆ ಹಿಂಸೆ ಕೊಟ್ಟಾರೆ ಸರು.
ಹ್ಞೂ
ಡಿಲ್ವರಿ ಟೈಮಲ್ಲೂ ನಮ್ಮ ಮಗ ಕಷ್ಟಪಟ್ಟು ಅವ್ರು ಇವ್ರ ತವ ಗಾಡಿನ ಸ್ವಂತ ಗಾಡಿನ ಮಡಗ್ಬಿಟ್ಟು, ಬೈಕು ಸ್ಕೂಟಿನ ಮಡಗ್ಬಿಟ್ಟು ಕಟ್ಟವನೆ.
ಹ್ಞೂ ಹ್ಞೂ
ಇನ್ನೂ ಬಿಡ್ಸ್ಕೊಂಡು ಬಂದಿಲ್ಲ ಸರ್. ಅದನ್ನು ಬಡ್ಡಿ ಕಟ್ಟೋಕ್ಕೂ ಆಯ್ತಾಯಿಲ್ಲ ನನಗೆ.
ಇಂಥ ಸಂಸ್ಥೆಲೆ ಇಂಥ ಸಂಸ್ಥೆಲೆ ಯಾಕಮ್ಮ ನೀವು ದುಡ್ಡು ತಗೋತೀರಾ? ನಿಮಗೇನು ಗತಿ ಇಲ್ವಾ? ಬೇರೆ ಬ್ಯಾಂಕ್ ಬ್ಯಾಂಕ್ ಅದೇ ದುಡ್ಡನ್ನ ತಿಂಗ್ ತಿಂಗಳಿಗೆ ಈಗ ತಿಂಗಳಿಗೆ ಇಪ್ಪತ್ತು ಸಾವಿರ ಕಟ್ತಾ ಇದ್ರಲ್ಲ, ಅದೇ ಇಪ್ಪತ್ತು ಸಾವಿರ ಬೇರೆ ಕಡೆ ಕೂಡಿಡ್ತಾ ಬಂದ್ರೆ ಬ್ಯಾಂಕ್ನವ್ರು ನಿಮ್ಗೆ ಲಕ್ಷಾಂತರ ರೂಪಾಯಿ ಕೊಡ್ತಾರಲ್ಲಮ್ಮ, ಯಾಕಮ್ಮ ಈ ದರಿದ್ರ? ಆಮೇಲೆ ಅವ್ರು ನಿಮ್ಮ ಮತ್ತೆ ಮನೆ ಹತ್ರ ಬಂದು ಮರ್ಯಾದೆ ತೆಗಿಯಲ್ಲ. ಏನಿದೆ ಅದು ಮೂರು ತಿಂಗಳವರೆಗೂ ಟೈಮ್ ಕೊಡ್ತಾರೆ, ಅದಕ್ಕಿಂತ ಸಬ್ಸಿಡಿನೂ ಸಿಗುತ್ತೆ, ಎಲ್ಲವೂ ಸಿಗುತ್ತೆ.
ಹ್ಞೂ
ಇದು ಯಾಕಮ್ಮ ಹೆಂಗೆ ಸಾಯ್ತೀರಾ ನೀವೆಲ್ಲ?
ಏನು ಸರ್ ಗೊತ್ತಿಲ್ಲ
ಹೆದರಬೇಡಿ ನೀವು, ಹೆದರಬೇಡಿ.
ಅಂತ ಹೇಳ್ಬಿಟ್ಟು ನಮಗೆ ಅವರು ಟಾರ್ಚರ್ ಕೊಟ್ಬಿಟ್ಟು ಆ ಥರ ಮಾಡವ್ರೆ ಸರ್.
ಹ್ಮ್
ಹ್ಞೂ ಇದ್ರಲ್ಲಿ ಬಡ್ಡಿ ಕಮ್ಮಿ, ಇದ್ರಲ್ಲಿ ತಗೊಳ್ಳಿ, ಎಷ್ಟು ದುಡ್ಡಾದರೂ ಕೊಡ್ತೀವಿ ಅಂತ ಹೇಳ್ತಾರೆ. ಒಳ್ಳೇದ್ರಲ್ಲಿ ಕೊಡ್
ಬಡ್ಡಿ ಕಮ್ಮಿ ಅಂದ್ರೆ ಇನ್ಶೂರೆನ್ಸ್ ಕಟ್ಟಿಸ್ಕೋತಾರೆ, ಉಳಿತಾಯ ಕಟ್ಟಿಸ್ಕೋತಾರೆ, ಮಧ್ಯೆ ಮಧ್ಯೆ ದುಡ್ಡು ಇಸ್ಕೋತಾರೆ. ಇಲ್ಲಮ್ಮ ಬಡ್ಡಿ ಕಮ್ಮಿ.
ಅದೇ ಸರ್, ಕೊಡುವಾಗ ನಗ್ನಗ್ತಾ ಒಳ್ಳೇದು ಸಿಗಾಕೊಳ್ಳಿ ಅಂತ ಒಳ್ಳೇದ್ರಲ್ಲಿ ಕೊಡಿಸ್ತಾರೆ, ತಗೊಳ್ಳಿ ತಗೊಳ್ಳಿ ಅಂತ.
ಹ್ಮ್ ವಾರ ವಾರಕ್ಕೆ ಬಡ್ಡಿ ತಗೋತಾರಲ್ಲಮ್ಮ ಇವರು, ಬಡ್ಡಿ ಕಮ್ಮಿನೇನಮ್ಮ?
ತಗೊಂಡು
ಹ್ಮ್
ಅದೇ ಸರ್, ನಮಗೆ ಗೊತ್ತಾಗಲಿಲ್ಲ, ನಾವು ಓದಿಲ್ಲ ಏನಿಲ್ಲ, ನಮ್ಗೆ ಗೊತ್ತಾಗಲಿಲ್ಲ ಸರ್.
ಅಲ್ಲ, ನಿಮ್ಮಂತ ನಿಮ್ಮಂತ ಬಡವ್ರನ್ನೇ, ನಿಮ್ಮಂತ ಓದಿಲ್ದಿರೋರ್ನೇ ಮಟ್ಟ ಹಾಕೋದು ಇವರು.
ಆಮೇಲೆ
ಈಗ ಉದ್ಧಾರ ಮಾಡ್ತಾರೆ ಊರೂರ್ನ. ಹ್ಮ್ ಉದ್ಧಾರ ಮಾಡ್ತಾರ?
ಏನು ಮಾಡೋದು ಹೇಳಿ ಸರ್ ಇದಕ್ಕೆ?
ಅಮ್ಮ ಹೆದರ್ಬೇಡಿಮ್ಮ, ಮನೆ ಹತ್ರ ಬಂದಾಗ ಫುಲ್ ವಿಡಿಯೋ ಮಾಡಿ ನಾನು ಕಳಿಸ್ಕೊಡಿ, ನಾನು ಪೊಲೀಸರ ಹತ್ರ ಮಾತಾಡ್ತೀನಿಮ್ಮ.
ಹ್ಞೂ
ಮನೆ ಹತ್ರ ಬಂದು ತೊಂದರೆ ಕೊಡ್ತಾ ಇದ್ರೆ ಅವ್ರ ಸಾಯಿ ಅಂತ ಎಲ್ಲ ಹೇಳ್ತಾ ಇದಾರಲ್ಲ, ಯಾರು ಹೇಳಿದಮ್ಮ?
ಹ್ಞೂ ಹ್ಞೂ
ಅಕಸ್ಮಾತ್ ನೀವೇನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡಿರ್ತಾರೆ, ಮರ್ಯಾದೆ ಹೋಯ್ತು ಅಂತ ಮನೆ ಹತ್ರ ಬಂದು ಮರ್ಯಾದೆ ತೆಗೆದ್ರು ಅಂತ ಹೆಚ್ಚು ಕಮ್ಮಿ ಮಾಡ್ಕೊಂಡು ಯಾರಮ್ಮ ಜವಾಬ್ದಾರಿ ಇದಕ್ಕೆ?
ಜನ ಎಲ್ಲ ಬೀದಿಲಿ ನಿಂತ್ಕೊಂಡು ನೋಡ್ತಾರೆ ಸರ್, ಆ ಥರ ಮಾತಾಡ್ತಾರೆ. ನಿಮ್ಮ ನಾವು ಅಲ್ಲಿ ಇಲ್ಲಿ ಬಡ್ಡಿ ಸಾಲ ತಗೊಬಂದು ಹಾಕ್ತೀವಿ, ನಮ್ಮ ದುಡ್ಡನ್ನೆಲ್ಲ ನಿಮಗೆ ಕೊಡ್ತಾರೆ, ನಮ್ಮ ದುಡ್ಡನ್ನೆಲ್ಲ ಮುರಿಸ್ತಾರೆ.
ಹ್ಮ್
ಇವಾಗ ಅವರು ಈ ಸ್ಥಿತಿಲಿದ್ದು ನಾವು ಕಟ್ಟಿದ್ದಿದ್ರೆ ನಮ್ಮ ದುಡ್ಡು ಮುರಿತಾ ಇರಲಿಲ್ವ ಸರ್ ಅವ್ರಿಗೆ?
ಹ್ಮ್ ಅಮ್ಮ, ಸಾಲ ಕೊಟ್ಟು ಬಡ್ಡಿ ತಗೊಂಡಿದ್ರೆ ಸಮಸ್ಯೆ ಆಗ್ತಾ ಇರ್ಲಿಲ್ಲ. ಇವ್ರು ಇನ್ಶೂರೆನ್ಸ್ ಅಂತ ಬೇರೆ ಕಟ್ಟಿಸ್ಕೊಂಡು, ಪಿ ಆರ್ ಕೆ ಅಂತ ಕಟ್ಟಿಸ್ಕೊಂಡು, ಮತ್ತೆ ಉಳಿತಾಯ ದುಡ್ಡು ಅಂತ ಮತ್ತೆ ಕಟ್ಟಿಸ್ಕೊಂಡು, ಅದಕ್ಕೂ ಲೆಕ್ಕ ಕೊಡದೆ, ಯಾವುದಕ್ಕೂ ಲೆಕ್ಕ ಕೊಡದೆ ಮಧ್ಯೆ ಮಧ್ಯೆ ದುಡ್ಡು ತಿಂತಾನೆ ಇರ್ತಾರಲ್ಲ, ಇದೇ ದೊಡ್ಡ ಸಮಸ್ಯೆ.
ಹ್ಞೂ
ಆಮೇಲೆ ಎಷ್ಟು ಪರ್ಸೆಂಟ್, ಹದಿನಾಲ್ಕು ಪರ್ಸೆಂಟು ಅಂತ ಹೇಳ್ತಾರೆ, ಅದಕ್ಕಿಂತ ಜಾಸ್ತಿ ದುಡ್ಡು ತಗೋತಾರೆ.
ಹೌದು ಸರ್. ಆಮೇಲೆ ವಾರ ವಾರ ನಮ್ಮ ದುಡ್ಡಿಗೆ ನಾವೇ, ಅವ್ರು ಕೊಟ್ಟಿರೋ ದುಡ್ಡಿಗೆ ನಾವು ವಾರ ವಾರ ನೂರು ನೂರು ರೂಪಾಯಿ ಕಟ್ಟಬೇಕು ಸರು.
ಕೂತ್ಕೊಂಡು ಯಾರು ಲೆಕ್ಕ ಹಾಕಲ್ಲ. ಹೆಂಗಮ್ಮ ಅದು? ಅವ್ರು ಕೊಡೋ ದುಡ್ಡು ಯಾವುದು?
ಅವ್ರು ಇವಾಗ ನಾಲ್ಕು ಲಕ್ಷ ಕೊಟ್ಟವ್ರಲ್ಲ, ಅದಕ್ಕೆ ನಾವು ವಾರ ವಾರ ನೂರು ರೂಪಾಯಿ ನಮ್ಮ ದುಡ್ಡಿಗೆ ಇನ್ಸೂರೆನ್ಸು, ಅವ್ರ ದುಡ್ಡಿಗೆ ನಾವು ಇನ್ಸೂರೆನ್ಸ್ ಕಟ್ಟಬೇಕಂತೆ ಅವ್ರು ಕೊಟ್ಟಿರೋದಕ್ಕೆ.
ಹ್ಮ್ ಹ್ಮ್ ಅದನ್ನ ಕಾನೂನು ಕೊಡಿ.
ಆಮೇಲೆ ನಮ್ಮ ಆಮೇಲೆ ನಮಗೆ ಇನ್ಸೂರೆನ್ಸ್ ಬಾಂಡ್ ಮಾಡ್ಸಿದಾರಲ್ಲ ಉಳ್ತಾಯದ ಹಣ, ನಾವು ಏನಾನ ಹತ್ತು ವರ್ಷ ಮಾಡ್ಸಿದ್ದೀವಿ ಸರ್, ಹದಿನೈದು ವರ್ಷ, ಇವಾಗ ಐದು ವರ್ಷ ಆರು ವರ್ಷ ಆಗೈತೆ, ಇನ್ನೂ ಒಂಬತ್ತು ವರ್ಷ ಕಟ್ಟಬೇಕಂತೆ, ಇನ್ನೂ ಒಂಬತ್ತು ವರ್ಷ ಕಟ್ಟಬೇಕಂತೆ.
ಹ್ಮ್ ಕೊಡಲ್ವಾ? ಏನು
ಅದಕ್ಕೆ ಆದಮೇಲೆನೇ ನಮಗೆ ದುಡ್ಡು ಬರುತ್ತಂತೆ ಒಂದು ಲಕ್ಷ.
ಅದನ್ನ ಬರ್ಕೊಡಕ್ಕೆ ಹೇಳಿ ಅವ್ರಿಗೆ. ಆ ಕಾನೂನು ಏನಿದೆ ನಿಮ್ದು ಬರ್ಕೊಡಕ್ಕೆ ಹೇಳಿ ಅವ್ರಿಗೆ. ಆಮೇಲೆ ನಿಮ್ಮ ಅಕೌಂಟು.
ಆಮೇಲೆ ಮೇನ ಮ್ಯಾನೇಜರ್ ಬರ್ತಾರೆ, ಆಮೇಲೆ ವಾರ ವಾರ ಚೀಟಿ ಮಾಡ್ಸೋಕ್ಕೆ ಬರ್ತಾರೆ.
ಹ್ಮ್ ಯಾವ ಮ್ಯಾನೇಜರ್ ಅಮ್ಮ, ಯಾರೇ ಬಂದರು ಅಷ್ಟೇ ಅಮ್ಮ, ನೀವು ಧೈರ್ಯವಾಗಿ ನಿಂತ್ಕೊಳ್ಳಿ. ಈ ಟೈಮಲ್ಲೂ ನೀವು ಧೈರ್ಯವಾಗಿ ನಿಂತ್ಕೊಳ್ಳಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ನಿಂತ್ಕೊಳ್ಳಿ ಧೈರ್ಯವಾಗಿ, ಛಲ ಮಾಡಿ ನಿಂತ್ಕೊಳ್ಳಿ ಅಮ್ಮ.
ಆಯಿತು ಸರ್,
ನಿಮ್ಮ ದುಡ್ಡು ಕಟ್ತಿರೋದು ಯಾರು ಅವ್ರು ಕಳ್ ಕಳ್ಳರು, ಅವ್ರು ಅವ್ರು ಹೆದರ್ಬೇಕು, ನೀವು ಯಾಕೆ ಹೆದರ್ತೀರಿ? ಯಾಕೆ ಹೆದರ್ತೀರಿ ನೀವು?
ಆಯ್ತು.
ನಾವುಗಳಿದೀವಮ್ಮ.
ಅಂದಾಗ ಅವ್ರು ಮಾತಾಡ್ತಾರಲ್ಲ ಬಂದು, ಅವಾಗ ನಾವು ವೀಡಿಯೋ ಮಾಡಿ ಕಳಿಸ್ತೀವಿ.
ಫುಲ್ ವಿಡಿಯೋ ಮಾಡಿ, ಯಾರು ಏನೇ ಮಾಡ ಮತ್ತೆ ಮನೆ ಒಳಗಡೆ ಯಾರನ್ನೂ ಸೇರಿಸ್ಬೇಡಿ. ಆಮೇಲೆ ಹೆಂಗಸನ್ನ ಅಟ್ಲೀಸ್ಟ್ ಹೆಂಗಸನ್ನ ಮನೆ ಹತ್ರ ಸೇರಿಸ್ಬೇಡಿ, ಇಲ್ಲಾಂದ್ರೆ ಅವರು ನಿಮ್ಮ ಮಗಳ ಮೇಲೆ ರೇಪ್ ಕೇಸ್ ಹಾಕ್ತೀನಿ ಅಂತ ಹೋಗ್ಬಿಡ್ತಾರೆ. ಅಂಥ ಮುಟ್ಟಾಳ್ರು ಅವರು, ಅಂಥ ಇಡಿಯಟ್ಗಳವರು.
ಹ್ಞೂ ಸರಿ ಸರಿ.
ಅದನ್ನು ಮಾಡಿದ್ದಾರೆ ಅಂತ ಕೆಲವೊಂದ್ ಕಡೆ. ಅದಕ್ಕೆ ದೂರ ನಿಲ್ಲಿಸಿ ವಿಡಿಯೋ ಮಾಡಿ, ಅದೇನಿಂದ ಪ್ರಶ್ನೆ ಕೇಳಿ, ಪ್ರತಿಯೊಂದು ಅವ್ರು ಏನೇನು ಮಾತಾಡ್ತಾರೋ ಎಲ್ಲಾನು ರೈಟಿಂಗಲ್ಲಿ ಬರ್ಕೊಡಕ್ಕೆ ಹೇಳಿ.
ಹ್ಞೂ ಹ್ಞೂ ಹ್ಞೂ
ನೀವು ಹಳ್ಳಿಲಿರೋ ನಿಮ್ಮಂಥ ಹೆಂಗ್ ಹೆಣ್ಮಕ್ಳಿಗೆ ಯಾರು ಸಹಾಯ ಇಲ್ಲ ಅಂತ ಅನ್ಕೋಬೇಡಿ, ನಾವಿರ್ತೀವಿ.
ಹ್ಞೂ ಸರಿ ಸರ್.
ನಿಮ್ಗೆಲ್ಲ ದಾಖಲೆ ಕೊಡೋವರೆಗೂ ಕೊಡಲಿ ಅವರು, ಇಲ್ಲಾಂದ್ರೆ ಕಟ್ಬಿಡಿ. ಅದೇನು ಇಲ್ಲ, ಕಟ್ಟಲಿಲ್ಲ ಅಂದ್ರೆ ಕೋರ್ಟ್ ತಾನೇ ಹೋಗ್ಬೇಕು ಅವರು. ಕೋರ್ಟ್ಗೆ ಹೋಗ್ಲಿ ಬಿಡಿ, ನಾವು ಅಲ್ಲಿ ನೋಡ್ತೀವಿ, ಅಲ್ಲಿ ನೋಡ್ಕೋತೀವಿ.
ಹೌದು.
ನಿಮ್ಗೆ ಏನು ಬೇಕು ಲಾಯರ್ ನಾನು ಕೊಡ್ತೀನಿ.
ಆಯಿತು ಸರ್.
ಮತ್ತೆ ಈ ಥರ ಅಳೋದು, ಅಯ್ಯೋ ಅವ್ರ ಮನೆ ಮರ್ಯಾದೆ ತೆಗೆದ್ರು ಅಂತ ಏನಾದ್ರು ಆತ್ಮಹತ್ಯೆ ಮಾಡ್ಕೊಳ್ಳೋ, ಪ್ರಚೋದನೆ ಮಾಡ್ಕೊಳ್ಳೋ ಥರ ಮಾಡೋದು.
ಬಿಟ್ಕೊಂಡು ಹೆಂಗಿದ್ಯಾ, ಎಷ್ಟು ಧೈರ್ಯವಾಗಿದ್ಯಾ,
ಏನೋ ಏನು
ನೀನು ಮಖ ಬಿಟ್ಕೊಂಡು ಹೆಂಗಿದ್ಯಾ, ಎಷ್ಟು ಧೈರ್ಯವಾಗಿದ್ಯಾ, ಎರಡು ವಾರದಿಂದ ಕಟ್ಟಿಲ್ಲ, ಈ ಬುಕ್ಕು ನೋಡ್ಬಿಟ್ಟು ಬುಕ್ ನೋಡಿ ಆಮೇಲೆ ಬಂದು ಮಾತಾಡ್ತೀವಿ ನಾವು ಅಂತ ಹೇಳ್ಬಿಟ್ಟು ಸಂಘದವ್ರು ಎಲ್ಲ ಬಂದು ತಗೊಂಡ್ರು ಸರ್.
ಹ್ಞೂ ನಿನ್ನ ಪುಸ್ತಕದ ಬದನೆಕಾಯಿ ಬೇಕಾಗಿಲ್ಲ, ಇನ್ನೊಂದ್ಸಲ ಮನೆ ಹತ್ರ ಕಾಲಿಟ್ಬೇಡ, ಪೊಲೀಸರು ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಒನ್ ಒನ್ ಟೂಗೆ ಕಾಲ್ ಮಾಡಿ, ಇಲ್ಲ ನನಗೆ ಕಾಲ್ ಮಾಡಿ, ನಾನು ಮಾಡ್ತೀನಿ. ಆಮೇಲೆ ಪೂರ್ತಿ ಅವ್ರು ಮಾತಾಡೋದೆಲ್ಲ ವೀಡಿಯೋ ಮಾಡ್ಕೊಳ್ಳಿ ಅಮ್ಮ, ಅಡೀ karnataka ಕ್ಕೆ ಪ್ರಸಾರ ಆಗಲಿ ಅದು. karnataka ಕ್ಕೆ ಪ್ರಸಾರ ಅಲ್ಲ, ಎಷ್ಟು ದಿನ ಎದುರ್ಕೊಂಡ್ ಬದುಕ್ತೀರಾ?
ಹೌದು ಸರ್.
ನಿಂತ್ಕೊಳ್ಳಿಮ್ಮ, ಜೀವ ಹಿಡ್ದು ನಿಂತ್ಕೊಳ್ಳಿ. ನಿಮ್ಗೆ ಯಾರು ಬಗ್ಸಕ್ಕಾಗಲ್ಲ. ಸಾಲ ತಗೊಂಡು ನನ್ನ ಮಾತ್ರಕ್ಕೆ ಸಿಕ್ ಸಿಕ್ತಂಗೆ ಸುಲಿಗೆ ಮಾಡ್ಬೋದು ಮಾಡು ಅಂತ ಹೇಳ್ತಾರೆ ಅವ್ರಿಗೆ. ನಿಮ್ಮ ಮರ್ಯಾದೆಗೆ ಹಕ್ಕು ಯಾರು ಕೊಟ್ಟಿದ್ದು ಅವ್ರಿಗೆ?
ಹೌದು ಸರ್.
ಮರ್ಯಾದೆ ಹೋದ್ರೆ ಪ್ರಾಣ ಹೋದಾಗಮ್ಮ.
ಹಾಂ, ಮಖ ಬಿಟ್ಕೊಂಡು ಹೆಂಗಿದ್ಯಾ, ಮರ್ಯಾದೆ ಇಲ್ದಾನೆ ಮರ್ಯಾದೆ ಬಿಟ್ಕೊಂಡು ಹೆಂಗಿದ್ಯಾ, ನನ್ನಂಥಳಾಗಿದ್ರೆ ಮಖ ಹಿಡ್ಕೊಂಡು ಇರ್ತಿರ್ಲಿಲ್ಲ, ಏನಾನ ನೇಣು ಹಾಕೊಂಡು ಸಾಯಬೇಕಾಗಿತ್ತು ನೀವು ಅಂತೆಲ್ಲ ಮಾತಾಡ್ತಾರೆ ಸರು.
ಯಾರು? ಹ್ಞೂ ವಿಡಿಯೋ ಮಾಡ್ಕೊಳ್ಳಿ ಅದನ್ನಮ್ಮ. ಧೈರ್ಯ ನಿಮ್ಮ ಮಗನ್ಗೆ ಹೇಳಿ, ಧೈರ್ಯವಾಗಿ ವಿಡಿಯೋ ಮಾಡಿಕೊಂಡು ಧೈರ್ಯವಾಗಿ ನಿಂತ್ಕೊಂಡ್ರೆ ನಿಮಗೆ ಬದುಕು.
ಹಾಂ ಸರಿ.
ಇಲ್ಲ ಅಂದರೆ ಇದೇ ಥರ ಆಯಿತು ಅಂದರೆ ಅವ್ರು ಯಾರೋ ಹೇಳಿದ್ರು ನಾನು ಮರ್ಯಾದೆ ಹೋಯ್ತು ಅಂದ್ಬಿಟ್ಟು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಹಾಗೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ.
ಆಯಿತು ಸರ್.
ನಾವಿರ್ತೀವಿ, ನಾವೆಲ್ಲರೂ ಇರ್ತೀವಿ.
ಹ್ಞೂ ಆಯ್ತು.
ನಿಮ್ದು ಏನು ಪ್ರಶ್ನೆ ಇದೆ ಅದನ್ನು ಕೇಳಿ, ಲೆಕ್ಕ ಏನಿದೆ ಅದನ್ನು ಕೇಳಿ, ಸರಿನಾ?
ಆಯಿತು ಆಯ್ತು.
ಯಾವ ಊರು ನಿಮ್ಮದು?
ನಮ್ದು ಇಲ್ಲಿ ಶಾನ್ಭೋಗ್ನಹಳ್ಳಿಯ ಮುಂದೆ ವಡ್ರದೊಡ್ಡಿ ಸರ್, ಜಾಲಮಂಗ್ಲ ರೋಡು,
ಯಾವ ಯಾವ ಡಿಸ್ಟಿಕ್ಕು? ಯಾವುದು
ತಾಲೂಕು, ರಾಮನಗರ
ಯಾವುದು? ರಾಮನಗರ ತಾಲೂಕಾ? ಹೆದರ್ಕೋಬೇಡಿಮ್ಮ, ಹೆದರ್ಬೇಡಿ, ವಿಡಿಯೋ ಮಾಡಿ. ಅದನ್ನ ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸವ್ರಿಗೆ ನಾನು ಕಳಿಸ್ತೀನಿ, ಹೆಂಗೆ ಹೆಂಗೆ ತೊಂದರೆ ಕೊಡ್ತಾರೆ, ಹಿಂಸೆ ಕೊಡ್ತಾ ಇದ್ದಾರೆ ಅಂತ.
ತಾಲೂಕು. ಹೌದು ಸರ್.
ಹ್ಞೂ ನಿಮಗೆ ದೊಡ್ಡವರು ಖಂಡಿತವಾಗ್ಲೂ ಸಪೋರ್ಟು ಬರ್ತಾರೆ.
ಆಯಿತು
ಹೆದರ್ಬೇಡಿ, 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 ಓಕೆನಾ? ನಿಮ್ಮ ಮಗನಿಗೂ ಹೇಳಿ, ಈ ಟೈಮಲ್ಲೂ ಧೈರ್ಯವಾಗಿ ನಿಂತ್ಕೊಳ್ಳಿಲ್ಲ ಅಂದರೆ ನಿಮ್ಗೆ ಯೋಗ್ಯತೆ ಇಟ್ಕೊಂಡು ನಿಂತ್ಕೊಳ್ಳಿ, ಓಕೆನಾ?
ಆಯಿತು ಆಯಿತು ಸರ್, ಆಯ್ತು.
ಹ್ಞೂ ಓಕೆ.